ಒಳ್ಳೆಯ ಪುಸ್ತಕವನ್ನ ತಂದಿದ್ದೀರಿ. ನನಗನ್ನಿಸ್ತದೆ, ನಮ್ದೇನೇ ಕೆಲಸಗಳಿದ್ರು ಕೂಡ ಆ ಕೆಲಸವನ್ನು ನಿರ್ವಹಣೆ ಮಾಡ್ತಕ್ಕಂಥದ್ರಲ್ಲಿ ಮೊದಲಿಗ ಪಾಲನೇತ್ರ ಇರ್ತಾರೆ, ಎರಡನೇ ನಾಗರಾಜ ಮೂರ್ತಿ ಇರ್ತಾರೆ. ಈ ಕೆಲಸವನ್ನು ಮಾಡುವಾಗ ಇವತ್ತಿನ ಕನ್ನಡದ ಜಂಗಮ ಈ ಗ್ರಂಥವನ್ನು ನಾನು ಲೋಕಾರ್ಪಣೆ ಮಾಡೋದಕ್ಕಿಂತ ತುಂಬ ಸಂತೋಷ ಪಡ್ತಾ, ಇದು ಎಲ್ಲೋ ಒಂದು ಕಡೆ ಅನೇಕ ಅತಿರಥ ಮಹಾಶಯರ ಭಾವನೆಗಳು, ಅವರ ದೂರದೃಷ್ಟಿಯ ಚಿಂತನೆಗಳು, ಅವರು ಕೈಗೊಂಡಿರ್ತಕ್ಕಂಥ ಕೆಲವು ಸಂದೇಶಗಳನ್ನು ಮುಂದಿನ ಪೀಳಿಗೆಗೆ ಪರಿಚಯ ಮಾಡ್ತಕ್ಕಂಥದಕ್ಕೆ ಒಂದು ಸಾಮಾನ್ಯ ಕುಟುಂಬದಿಂದ ಬಂದಂಥ ಒಬ್ಬ ಪಾಲನೇತ್ರ ತನ್ನ ಜೀವನದಲ್ಲಿ ಏನೆಲ್ಲವನ್ನು ಕೂಡ ಕಾಣದೇ ಇದ್ರೂ ಕೂಡ ತಾನು ಮಾಡುವ ಕರ್ತವ್ಯದಲ್ಲಿ ಕನ್ನಡ ಪರವಾದ ಕನ್ನಡಿಗನಾಗಿ ತಾಯಿ ಭುವನೇಶ್ವರಿ ಆಶೀರ್ವಾದದ ಬಲದಿಂದ ಪ್ರಾಯಶಃ ಆತ ಕೈಗೊಂಡಂಥ ಅನೇಕ ಕಾರ್ಯಕ್ರಮಗಳು ಇವತ್ತು ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಜನ ತನ್ನದೇ ಆದಂಥ ಮೆಲುಕನ್ನು ಹಾಕ್ತಕ್ಕಂಥ ಸಂದೇಶವನ್ನು ಕೊಡ್ತಕ್ಕಂಥ ಉದಾಹರಣೆಗಳನ್ನು ಕೂಡ ನಾನು ಅದರಿಂದ ಬಲವನಾಗಿದೆ ನನ್ನ ಮಾತನ್ನು ಹೇಳಿ, ತನ್ನ ಸಂಸಾರದ ವ್ಯವಸ್ಥೆಯನ್ನ, ತನ್ನ ಕುಟುಂಬದ ವ್ಯವಸ್ಥೆಯನ್ನ ಎಂದೂ ಕೂಡ ಸಾಮಾನ್ಯರ ಜೊತೆಯಲ್ಲಿ ಮಾತನಾಡಿಕೊಂಡಿರ್ತಕ್ಕಂಥ ಉದ ಉದಾಹರಣೆ ಒಂದು ಸಣ್ಣದು ಕೂಡ ಇಲ್ಲ. ಭಾರತ ಸರ್ಕಾರ ಇವತ್ತು ನಾನೇನಾದರೂ ಎಕ್ಸಾಮಿನೇಷನ್ ಇರ್ತದೆ ರೈಲ್ವೆನಲ್ಲಿ, ಸುಮಾರು ಹನ್ನೆರಡು ಕೋಟಿ ಎಂಪ್ಲಾಯೀಸ್ ನಮ್ಮಲ್ಲಿದೆ. ಹನ್ನೆರಡು ಲಕ್ಷ ಎಂಪ್ಲಾಯೀಸ್, ಸಾರಿ, ಹನ್ನೆರಡು ಲಕ್ಷ ಎಂಪ್ಲಾಯೀಸ್ ಇದ್ದಾರೆ. ಹನ್ನೆರಡು ಲಕ್ಷ ಎಂಪ್ಲಾಯೀಸ್ನಲ್ಲಿ ಕನ್ನಡಿಗರು ಎಷ್ಟಾಗ ಇದ್ದಾರೆ ಅಂತ ನೋಡಿದಾಗ ನನಗಾದಂಥ ಒಂದು ಖೇದವನ್ನ ಪಾಲನೆ ಹತ್ರ ಹತ್ರ ಹೇಳಿದೆ, ಏ ಇದೆ ಕಣ ಪಾಲನ, ಏನ್ ಮಾಡ್ಬೋದು ಅಣ್ಣ, ನೀವು ಪ್ರಧಾನಮಂತ್ರಿಗಳಿಗೊಂದು ಮನವಿಯನ್ನು ಮಾಡಿ. ನಾನು ಅವಾಗ ತೆಗೆದುಕೊಂಡೋಗಿ ಪ್ರಧಾನಮಂತ್ರಿಗಳಿಗೆ ಒಂದು ಮನವಿಯನ್ನು ಮಾಡಿ, ಆ ಮನವಿಯನ್ನು ಕೊಟ್ಟಾಗ ರಾಮೇಗೌಡ್ರೆ, ಶಿವರಾಮೇಗೌಡ್ರೆ, ಪ್ರಧಾನಿಗಳು ನೋಡಿದ್ರು. ಒಂದು ಸಾರಿ ಕೊಟ್ಟೆ, ಏನಾಗಿಲ್ಲ. ಮತ್ತೆ ಇನ್ನೊಂದು ಸಾರಿ ಕೊಟ್ಟೆ, ಮತ್ತೆ ಮೂರನೇ ಸಾರಿ ಕೊಟ್ಟಾಗ ನಾನು ಹೇಳಿದೆ, ಸರ್, बहुत ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಸರ್, कीजिए सर. कैसा करने का सोमಣ್ಣ? अब एक भाषा का दिए तो दूसरा भाषा का क्या क्या होता है सर? सबको कीजिए सर. ರಾಷ್ಟ್ರದ ಪ್ರಧಾನಿಗಳು आप आप क्या बताता है वो सही है, हम करेंगे ಅಂತ ಹೇಳಿ ಹತ್ತು ಭಾಷೆಗಳಲ್ಲಿ ಏನಾದರೂ ಇವತ್ತು ಎಕ್ಸಾಮಿನೇಷನ್ ಬಂದು ಇವತ್ತು ರೈಲ್ವೆಯಲ್ಲಿ ಪಾಸಾಗಿ ಕೆಲಸಕ್ಕೆ ಹೋಗೋದಕ್ಕೆ ಮೊದಲಿಗರಾಗಿ ಕನ್ನಡವನ್ನು ಮುಂದೆ ತೆಗೆದುಕೊಂಡು ಹೋಗೋದಕ್ಕೆ ನನಗೆಲ್ಲ ಒಂದು ಕಡೆ ಮನವರಿಕೆಯನ್ನು ಮಾಡಿಕೊಟ್ಟವನು ನನ್ನ ಸಹೋದರ.